ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ನಾನಿವಾಗ ರಾತ್ರಿ ಹನ್ನೊಂದುವರೆ ಆಗಿದೆ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇವತ್ತು ನಾನು ನಿಮ್ಮ ಜೊತೆ ಟ್ರಿಪ್ಪಿನ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಹನ್ನೊಂದುವರೆ ಆಗಿದೆ ಅಲ್ವಾ. ನಾಳೆ ಅಂದರೆ ಇವತ್ತು ಟ್ರಿಪ್ ಹೊರಟಿದ್ದೀವಿ ನಮ್ಮ ಫ್ರೆಂಡ್ ಜೊತೆ. ನಾವು ಎಲ್ಲೆಲ್ಲಿ ಹೋಗಿದ್ವಿ ಏನು ಎಲ್ಲ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಈ ಥರ ಎಲ್ಲರೂ ಟ್ರಿಪ್ ಹೊರಟ್ರೆ, ಟ್ರಿಪ್ ಆಗಲಿ ಊರಿಗಾದರೆ ಹೊರಟ್ರೆ ಫಸ್ಟು ಪರ್ಸ್ ನೋಡ್ತೀನಿ. ಪರ್ಸ್ ಇಟ್ಕೊಂಡು ಇಟ್ಕೊಂಡಿದ್ರು ಒಂದೊಂದು ಸಲ ಅಮೌಂಟು ಮರ್ತಿರ್ತೀನಿ. ನಮ್ಮ ಮನೆಯವ್ರು ಅದೇ ಕೇಳ್ತಿರ್ತಾರೆ, ದುಡ್ಡು ಇಟ್ಕೊಂಡ ದುಡ್ಡು ಇಟ್ಕೊಂಡ ಅಂತ ಕೇಳ್ ಕೇಳ್ತಾ ಇರ್ತಾರೆ. ಮತ್ತು ಇನ್ನೊಂದು ಸಲ ಫೈನಲಾಗಿ ಪರ್ಸ್ ತೆಗೆದು ನೋಡ್ತೀನಿ. ಮೇಯ್ನ್ ಆಧಾರ್ ಕಾರ್ಡ್ ಇಟ್ಕೊತೀನಿ, ಆಮೇಲೆ ದುಡ್ಡು ಎರಡು ಇಟ್ಕೊಂಡಿರ್ತೀನಿ. ಒಂದು ಸಲ ಚೆಕ್ ಮಾಡಿಕೊಂಡು ಆಮೇಲೆ ಹೊರಡೋದು. ಇವಾಗ ಹನ್ನೊಂದುವರೆ ಆಗಿದೆ. ಗಾಡಿ ವೆಹಿಕಲ್ಲು ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಹೋಗ್ಬಿಡೋಣ ಅಂತ ಹೇಳಿದ್ದಾರೆ ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಹೊರಟಿರೋದಲ್ವ. ಹಾಗಾಗಿ ಇವಾಗ ಹೋದರೆ ನಮಗೆ ಬೆಳಗ್ಗೆ ದರ್ಶನಕ್ಕೆ ಸರಿಯಾಗುತ್ತೆ ಟೈಮ್ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ನನ್ನ ಫೇವ್ರೆಟ್ ಟೆಂಪಲ್ ಅಂತಲೇ ಅನ್ಬೋದು. ನಾವು ಲಾಸ್ಟ್ ಟೈಮು ಕೂಡ ಹೋಗಿ ಬಂದೆ, ಮತ್ತು ಈ ಸಲನೂ ಹೋಗ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ವರ್ಷದಲ್ಲಿ ಮೂರು ಸಲ ನನಗೆ ದರ್ಶನ ಕೊಡ್ತಿದ್ದಾಳೆ ತಾಯಿ. ಆಮೇಲೆ ಮತ್ತೆ ಇನ್ನು ಎರಡು ಸಲ ಹೋಗಿ ವಾಪಸ್ ಬಂದ್ವಿ. ಆ ದೇವಸ್ಥಾನಕ್ಕೆ ಹೋಗೋಕೆ ಆಗಲಿಲ್ಲ, ತಾಯಿ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ಈ ಸಲ ಹೊರಟಿದ್ದೀನಿ, ನೋಡೋಣ ಈ ಸಲನೂ ದರ್ಶನ ಆಗುತ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾನು ಹೇಳ್ತೀನಲ್ಲ, ಮಿಸ್ ಮಾಡದೆ ನೋಡ್ತಾ ಇರಿ, ನಿಮಗೂ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗಿದ್ವಿ ಏನಂತ ಅಂದ್ಬಿಟ್ಟು. ನನ್ನ ಫೇವ್ರೆಟ್ ಟೆಂಪಲ್ ಅಂತಲೇ ಹೇಳ್ಬೋದು. ಇವಾಗ ಸುಮಾರು ಹನ್ನೆರಡುವರೆ ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ. ನೈಟೆಲ್ಲ ನೈಟು ಫುಲ್ ಜರ್ನಿ. ಮತ್ತು ನಾಳೆ ಆದರೆ ಆಲ್ಟ್ ಆಗ್ತೀವಿ, ಇಲ್ಲಾಂದರೆ ಬರ್ತೀವಿ.
Take the next left onto Hospet, Harihar Road, Shimoga, Harihar.
ಅಂದರೆ ಏನಾದರೂ ಮತ್ತಲ್ಲೆಲ್ಲ ಬೇರೆ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಹಾಲ್ಟ್ ಆಗಿ ಹಾಲ್ಟ್ ಆಗಬೇಕಾಗುತ್ತೆ ಅಲ್ವಾ. ಹಾಗಾಗಿ ನೋಡಿ ನಮ್ಮ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಮ್ಯೂಸಿಕೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾ ಮಾಡ್ತಾಯಿದ್ರು. ನನಗೆ ಇದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇಲ್ಲ, ಡ್ಯಾನ್ಸ್ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಅಷ್ಟು ಇಲ್ಲ. ಅಂದರೆ ಒಂದೊಂದು ಸಲ ಆಸೆ ಇರುತ್ತೆ ಡ್ಯಾನ್ಸ್ ಮಾಡಬೇಕಂತ, ಅದರಲ್ಲಿ ಮಧ್ಯ ಏನಾದರೂ ಬಂದುಬಿಡುತ್ತೆ, ಅಲ್ಲಿಗೆ ಮನಸ್ಸಿಗೆ ಏನಾದ್ರು ಬಂದುಬಿಡುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ ಡ್ಯಾನ್ಸ್. ಆ ಥರ ಏನೇ ಇಲ್ಲ, ನೋಡಿ ಎಂಜಾಯ್ ಮಾಡ್ತೀನಿ ಅಷ್ಟೇ. ಬೇರೆಯವರು ಡ್ಯಾನ್ಸ್ ಮಾಡೋದು ನೋಡಿ ಎಂಜಾಯ್ ಮಾಡ್ತೀನಿ. ಫೈನಲಿ ತಲುಪಿದ್ವಿ. ಜಾಸ್ತಿ ಹೊತ್ತು ಕಾಯಿಸೋದು ಬೇಡ ಅಲ್ಲ. ನಾವು ಬಂದಿರೋದು ಸಿಗಂದೂರು. ಫಸ್ಟು ನೈಟು ಹೊರಟ್ವಿ ಎಲ್ಲ ಊರಿಂದ ಊರಿಂದ ಹೊರಟು ಇವಾಗ ಸಿಗಂದೂರಿಗೆ ಬಂದಿದ್ದೀವಿ.
ಫೋಟೋ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇಲ್ಲಿ.
ಆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಬೆಳಗಿನ ಜಾವ ಈಗ ನಾವು ಸುಮಾರಾಗಲೇ ನಾಲ್ಕೂವರೆ ಐದು ಗಂಟೆಗೆಲ್ಲ ಬಂದ್ವಿ
ಇದು ಒನ್ ಪ್ಲಸ್ ಇಂದು.
ಅಲ್ಲಮ್ಮ ತಾಯಿ, ಅಷ್ಟೊಂದು ದೊಡ್ಡವರಾಗಿಲ್ಲ ನಾವು.
ನಾವು.
ಐದು ಗಂಟೆಗೆಲ್ಲ ಬಂದ್ವಿ ನಾವು. ಇವು ನಮಗೆ ಇಲ್ಲಿ ಲಾಂಚ್ ಇರೋದು ಏಳು ಗಂಟೆಯಿಂದ ಸ್ಟಾರ್ಟ್ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ ನೋಡಿ. ನಾವು ಬರೋದಕ್ಕಿಂತ ಮುಂಚೆನೇ ಎಷ್ಟೊಂದು ಗಾಡಿಗಳು ಬಂದಿದ್ದು ಬಂದು ನಿಂತಿದ್ದಾವೆ ಇಲ್ಲಿ. ಮತ್ತು ಅಂದರೆ ಲಾಂಚಲ್ಲಿ ಹೋಗೋ ಗಾಡಿಗಳೆಲ್ಲ ಲಾಂಚಲ್ಲಿ ಹೋಗ್ತವೆ. ಇಲ್ಲಿ ಲಾಂಚಲ್ಲಿ ಹೋಗಲ್ಲ ಅಂತಂದವು ಇಲ್ಲೇ ಸ್ಟಾಪ್ ಮಾಡ್ತಾರೆ ಗಾಡಿಗಳನ್ನ. ನಮಗೆ ಲಾಂಚ್ ಇರೋದು ಏಳು ಏಳು ಏಳುವರೆಗೆ ಅಂತಂದರು. ಹಾಗಾಗಿ ಇಲ್ಲೇ ಟೈಮ್ ಪಾಸ್ ಸ್ವಲ್ಪ ಫ್ರೆಶ್ ಫ್ರೆಶ್ ಆಗಿ ಇಲ್ಲೇ ಸ್ವಲ್ಪ ಓಡಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಗಾಡಿಗಳು ಲೈನಾಗೆ ನಿಂತಿದ್ದಾವೆ. ಅಂದರೆ ಫಸ್ಟು ಯಾವ ಗಾಡಿಗಳು ಬಂದಿರ್ತವೆ ಆ ಲೈನ್ ಪ್ರಕಾರ ನಿಂತ್ಕೊಂಡಿದ್ದಾರೆ, ನಿನ್ ನಿಲ್ಲಿಸಿದ್ದಾರೆ ಗಾಡಿಗಳನ್ನ. ಬನ್ನಿ. ಇಲ್ಲಿ ಸ್ವಲ್ಪ ದೂರ ನಡಿಬೇಕು ನಾವು. ವೆಹಿಕಲ್ ಏನು ನಿಲ್ಲಿಸಿರ್ತೀವಿ ನೋಡಿ, ಅಲ್ಲಿಂದ ಸ್ವಲ್ಪ ದೂರ ನಡಿಬೇಕು ನಾವು. ಲಾಸ್ಟ್ ಟೈಮ್ ಬಂದಾಗ ಎಷ್ಟೊಂದು ನೀರಿತ್ತು ನದಿನಲ್ಲಿ. ಈ ಸಲ ನೋಡಿ ಎಷ್ಟು ಕಮ್ಮಿ ಆಗಿದೆ ನೀರು, ಪೂರ್ತಿ ಕಮ್ಮಿ ಆಗಿದೆ ನೀರು. ಲಾಸ್ಟ್ ಟೈಮ್ ಬಂದಾಗ ನಾನು ಲಾಸ್ಟ್ ಟೈಮ್ ಬಂದಿದ್ದು ವ್ಲಾಗನ್ನು ನಾನು ಶೇರ್ ಮಾಡೀನಿ ನಿಮಗೆ, ಅದನ್ನು ಹೈಕಡೆ ಹಾಕಿರ್ತೀನಿ ನೋಡಿ. ಆ ಲಾಸ್ಟ್ ಟೈಮ್ ಬಂದಾಗ ಎಷ್ಟೊಂದು ನೀರಿತ್ತಂತೀರ ನದಿನಲ್ಲಿ. ಅದು ಮರ ಕಾಣ್ತಿದೆ ನೋಡಿ ನಿಮಗೆ ಸೆಂಟ್ರಲ್ಲಿ, ಅದು ಮೇಲ್ಗಡೆ ಅಷ್ಟೇ ಕಾಣ್ತಾ ಇತ್ತು. ಅದು ಬುಡ ಹತ್ರ ಮಣ್ಣೆಲ್ಲ ಇದೆ ನೋಡಿ, ಏನೇನೋ ಕಾಣ್ತಾ ಇರಲಿಲ್ಲ. ಈ ಸಲ ನೋಡೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ, ಯಾಕಂದರೆ ಮಳೆ ಇಲ್ಲ ಅಲ್ವಾ, ಹಾಗಾಗಿ. ಲಾ ಇಲ್ಲಿ ನಿಂತಿದ್ದೀವಿ ನೋಡಿ, ಇಲ್ಲಿವರೆಗೂ ಇತ್ತು ಲಾಸ್ಟ್ ಟೈಮ್ ನೀರು, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಲಾಸ್ಟ್ ಟೈಮ್ ಬಂದಾಗ. ಈ ಸಲ ಪೂರ್ತಿ ಖಾಲಿ ಖಾಲಿ ಕಾಣ್ತಾ ಇದೆ. ಇವಾಗ ಏಳು ಗಂಟೆಗೆ ಏಳುವರೆಗೆ ಅಂತ ಹೇಳಿದ್ದಾರೆ. ಮ ಇವಾಗ ಏಳು ಗಂಟೆ ಆಗಿದೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಏಳು ಗಂಟೆಗೆ ಲಾಂಚ್ ಓಪನ್ ಲಾಂಚ್ ಓಪನ್ ಮಾಡಿದರು. ಇವಾಗ ಏಳು ಗಂಟೆ ಏಳು ಗಂಟೆಗೆ ಓಪನ್ ಅಂತೆ, ಅವರು ಏಳುವರೆಗೆ ಅಂತ ಅಂದರು. ನೋಡಿ ಇವಾಗ ಫೈನಲ್ ಫೈನಲ್ಲಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ಖುಷಿ ಆಗುತ್ತೆ. ಒಂದೇ ಒಂದು ವರ್ಷ ವರ್ಷದಲ್ಲಿ ಮೂರು ಸಲ ದರ್ಶನ ಅಂತಂದರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ. ಈಗ ನಮ್ಮ ಮನೆಯವ್ರಿಗಂತೂ ಎಷ್ಟು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೆ, ಹೋಗೋಣ ಬರ್ರಿ ಸಿಗಂದೂರು ಹೋಗೋಣ ಬರ್ರಿ ಅಂತ. ಅಂದರೆ ಬರೋಕ್ಕೆ ಆಗಿರಲಿಲ್ಲ, ಹೊರಡ್ತಿದ್ವಿ, ಅಲ್ಲಿ ಹೋಗೋಣ ಅಂತ ಹೊರಡ್ತಿದ್ವಿ. ಅಷ್ಟೊತ್ತಿಗೆ ಏನಾದರೂ ಒಂದೊಂದು ಪ್ರಾಬ್ಲಮ್ ಬರ್ತಾ ಇತ್ತು, ಮತ್ತೆ ಕ್ಯಾನ್ಸಲ್ ಮಾಡ್ಕೊಳ್ತಿದ್ವಿ. ಫೈನಲ್ ಫೈನಲಾಗಿ ಲಾಸ್ಟ್ ಟೈಮು ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೆ. ಒಂದೇ ವಾರದಲ್ಲಿ ಎರಡು ಸಲ ದರ್ಶನ ಆಗಿದೆ last time last last time ಬಂದಾಗ. ಒಂದು ಸಲ ಫ್ರೆಂಡ್ ಜೊತೆ ಬಂದೆ, ಇನ್ನೊಂದು ಸಲ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಅತ್ತೆ ಮತ್ತು ನಮ್ಮ ನಾದಿನಿಯರೆಲ್ಲ ಒಂದು ಸಲ ಬಂದಿದ್ವಿ. ಒಂದು ಅವ್ರ ಜೊತೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದೇ ಹೇಳ್ತೀನಲ್ಲ, ಎಲ್ಲದಕ್ಕೂ ಟೈಮ್ ಅಂತ ಇರುತ್ತೆ. ಟೈಮ್ ಕೂಡಿ ಬಂದಾಗಲೇ ಅಲ್ವಾ ನಮಗೆ ಏನಾದರೂ ಆಗಬೇಕಂದಾಗ ಆಗೋದು, ಒಳ್ಳೇದಾಗಬೇಕಂತ ಯಾವುದೇ.
ಏನೇ ಒಂದು ಒಳ್ಳೆ ಕೆಲಸ ಆಗಬೇಕಂದ್ರೂ ಒಂದು ಒಳ್ಳೆ ಟೈಮ್ ಬರಬೇಕು, ಅಲ್ಲಿವರೆಗೂ ನಾವು ಕಾಯಬೇಕು ಅಷ್ಟೇ. ನೋಡಿ, ಈಗ ಮತ್ತೆ ನಾನು ಫ್ರೆಂಡ್ ಜೊತೆನೇ ಬಂದೀನಿ. ಇವಾಗ ಲಾಂಚಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಒಂದೇ ಲಾಂಚಲ್ಲಿ ಇಷ್ಟು ವೆಹಿಕಲ್ಗಳನ್ನ ನಿಲ್ಲಿಸ್ತಾರೆ. ಮತ್ತು ಇಲ್ಲೆಲ್ಲ ಬ್ರಿಡ್ಜ್ಗಳನ್ನ ಕೂಡ ಕಟ್ಟಿದ್ದಾರೆ, ರೆಡಿ ಆಗ್ತಾ ಇದೆ. ಇದು ನದಿ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಶರಾವತಿ ನದಿ. ಇದು ಎರಡೂವರೆ ಕಿಲೋಮೀಟರ್ ಆಗುತ್ತಂತೆ ಇದು ಶರಾವತಿ ನದಿ. ಅಷ್ಟು ಅಂದರೆ ನೀರು ಪೂರ್ತಿ ಇರುವಾಗ ಎರಡೂವರೆ ಕಿಲೋಮೀಟರ್ ಆಗುತ್ತಂತೆ. ಇವಾಗ ನೀರು ಕಮ್ಮಿ ಇಲ್ಲಲ್ಲ, ಇನ್ನೂ ಸ್ವಲ್ಪ ಬೇಗ ಹತ್ತಿರ ಆಗುತ್ತೆ, ಅಂದರೆ ಬೇಗನೆ ಹೋಗ್ಬೋದು. ಮತ್ತು ನಾವು ಬೆಳಗ್ಗೆನೇ ಬಂದಿರೋದ್ರಿಂದ, ಇನ್ನು ಬೇರೆ ಬೇರೆ ಕಡೆ ಹೋಗೋದ್ರಿಂದ ನಾವು ನೈಟೇ ಬಂದ್ವಿ ಊರಿಂದ. ಇಲ್ಲಿ ದರ್ಶನ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಇನ್ನೊಂದು ಟೆಂಪಲ್ಲು ತೋರಿಸ್ತೀನಿ ನಿಮಗೆ. ಅದು ಕೂಡ ನಾವು ಯಾವ್ಯಾವ ಟೆಂಪಲ್ಗೆ ಹೋದ್ವಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ ನೋಡಿ, ಮಿಸ್ ಮಾಡಿದೆ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಆಗಲೇ ಇನ್ನೊಂದು ಸೈಡು ಬಂದೇ ಬಿಟ್ವಿ. ನೀರಿಲ್ಲ ಅಲ್ಲ, ನೀರು ಕಮ್ಮಿ ಇದೆ ಅಲ್ಲ, ಹಂಗಾಗಿ ಬೇಗನೆ ಹೋಗ್ಬೋದು. ನಮ್ಮದು ವೆಹಿಕಲ್ ಅಲ್ಲೇ ಅಲ್ಲೇ ನಿಲ್ಲಿಸಿದ್ದಾರೆ. ನಾವು ಇವಾಗ ಇಲ್ಲಿಂದ ಟ್ರ್ಯಾಕ್ಸಲ್ಲೇ ಹೋಗಬೇಕು. ನೋಡಿ ಎಷ್ಟು ಬೇಗ ಬಂದ್ವಿ, ಹತ್ರನೇ ಆಗುತ್ತೆ. ಲಾಸ್ಟ್ ಟೈಮ್ ಬಂದಾಗೆಲ್ಲ ಎಷ್ಟು ದೂರ, ಎಷ್ಟು ಟೈಮ್ ತೊಗೊಳ್ಳೋದು ಗೊತ್ತಾ ಹೋಗೋದಕ್ಕೆ? ಎರಡೂವರೆ ಕಿಲೋಮೀಟರ್ ಅಂದರೆ ಎಷ್ಟೊತ್ತಾಗುತ್ತೆ ಹೇಳಿ ಅದು ಲಾಂಚಲ್ಲಿ ಹೋಗೋದಂತಂದರೆ. ಮತ್ತು ಇನ್ನೊಂದು ಇನ್ನೊಂದು ಸೈಡ್ ಇದೆ, ಅದು ವೆಹಿಕಲಲ್ಲೇ ಹೋಗ್ಬೋದು ನಾವು ಡೈರೆಕ್ಟ್ ಸಿಗಂದೂರಿಗೆ. ಅದು ದೂರ ಆಗುತ್ತೆ, ಮತ್ತು ಇದು ನಮಗೆ ಹತ್ತಿರ ಆಗುತ್ತೆ. ನೋಡಿ, ಇನ್ನೇನು ಸ್ವಲ್ಪ ದೂರ ಇದೆ. ಅಲ್ಲೆಲ್ಲ ಆಗಲೇ ನೈಟಲ್ಲಿ ಸ್ಟೇ ಆಗಿರ್ತಾರೆ ನೋಡಿ. ನೈಟ್ ಸ್ಟೇ ಆಗಿ ದರ್ಶನ ಮಾಡಿಕೊಂಡು ಈಗ ವಾಪಸ್ ಹೋಗೋ ಅಂಥ ಗಾಡಿಗಳೆಲ್ಲ ಅಲ್ಲಿ ನಿಂತ್ಕೊಂಡಿದ್ದಾವೆ, ನಿಮಗೆ ಕಾಣ್ ಕಾಣ್ತಾ ಇದೆ ಅನ್ಕೊತೀನಿ. ತಾಯಿ ದರ್ಶನಕ್ಕೆ ಹೋಗ್ತಾ ಇದೀನಿ ಅಂತ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಬಂದೇ ಬಿಟ್ವಿ ಫೈನಲ್. ಈಗ ನಾವು ಇಲ್ಲಿಂದ ಟ್ರ್ಯಾಕ್ಸಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಒಂದು ನಾಲ್ಕೈದು ಕಿಲೋಮೀಟರ್ ಆಗುತ್ತೆ. ಇವಾಗ ಟ್ರ್ಯಾಕ್ಸಲ್ಲಿ ಹೋಗ್ತಾ ಇದ್ದೀವಿ. ಒಬ್ಬೊಬ್ಬರಿಗೆ ಐವತ್ತು ರೂಪಾಯಿನ ತೊಗೊತಾರೆ. ಐ ನಮ್ಮದೇ ವೆಹಿಕಲ್ ಕೂಡ ಬರ್ಬೋದು, ಅಂದರೆ ಲಾಂಚಲ್ಲಿ ತೊಗೊಂಡು ಬರ್ಬೋದು. ನಾವು ಅಲ್ಲೇ ನಿಲ್ಲಿಸಿ ಬಂದ್ವಿ. ವೆಹಿಕಲ್ ವೆಹಿಕಲ್ ಬೇಡಲ್ಲ, ಇದರಲ್ಲೇ ಹೋ ಟ್ರ್ಯಾಕ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಒಬ್ಬೊಬ್ಬರಿಗೆ ಲಾಂಚಲ್ಲಿ ಒಬ್ಬೊಬ್ಬರಿಗೆ ಬರೋದಕ್ಕೆ ಹತ್ತತ್ತು ರೂಪಾಯಿ ತೊಗೊತಾರೆ. ಫೈನಲಿ ತಾಯಿ ದರ್ಶನ ಮಾಡೋಕ್ಕೆ ಬಂದ್ವಿ. ನೀವು ಯಾರೆಲ್ಲ ಬಂದಿದ್ದೀರಾ ನೀವು ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ಬರಬೇಕನ್ನೋ ಆಸೆ ಇದೆ ನಿಮಗೂ ಕೂಡ ಆ ಟೈಮ್ ಬೇಗ ಬರಲಿ, ತಾಯಿ ದರ್ಶನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಪವರ್ಫುಲ್ ದೇವಿ. ಅಂದರೆ ಒಳಗಡೆ ಅಲೋ ಇಲ್ಲ ನಮಗೆ, ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋದಕ್ಕೆ ಅಲೋ ಇಲ್ಲ. ಹಾಗಾಗಿ ಅಲ್ಲಿ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆದಿಲ್ಲ, ಇಷ್ಟೇ ನಾನು ತೆಗೆದಿರೋದು. ಮತ್ತು ಇಲ್ಲೆಲ್ಲ ಇಲ್ಲಿ ಒಂದು ಹಸು ಇದೆ, ತುಂಬ ಅಂದರೆ ತುಂಬ ದೊಡ್ಡದಿದೆ. ನಾನು ಲಾಸ್ಟ್ ಟೈಮ್ ಬಂದಿದ್ದು ಬಂದಾಗ ನಾನು ವಿಡಿಯೋ ಮಾಡ್ಕೊಂಡು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ದೊಡ್ಡದಿದೆ ಹಸು. ಮತ್ತು ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ರಶ್ ಇತ್ತು. ಮತ್ತು ಇನ್ನು ಸೆಕೆಂಡ್ ಟೈಮ್ ಬಂದಾಗ ಒಂದು ಸ್ವಲ್ಪನೂ ರಶ್ ಇರಲಿಲ್ಲ, ಆರಾಮ್ಸೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಈ ಸಲನೂ ಅಷ್ಟೇ ನಮಗೇನು ರಶ್ ಇರಲಿಲ್ಲ. ಈಗ ಹೇಗಂದರೆ ಬೆಳಗ್ಗೆನೇ ಬಂದಿದ್ದಲ್ವ, ಹಾಗಾಗಿ ರಶ್ ಏನಿರಲಿಲ್ಲ. ನೋಡಿ ಇಲ್ಲೇ <laughs> ಸ್ಟಾಪ್ ನಮ್ಮದು, ವಿಡಿಯೋ ಆಗಲಿ ಫೋಟೋ ಆಗಲಿ. ಮತ್ತು ಒಳಗಡೆ ಅಲೋ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿ. ಮತ್ತು ಗೋಶಾಲೆ ಎಲ್ಲ ಇದೆ. ಮತ್ತು ಇಲ್ಲಿ ನೀವು ಉಳು ಬಂದು ಉಳ್ಕೋಬೋದು. ನೋಡಿ ಇಲ್ಲಿ ಹಸು ಕಾಣ್ತಾ ಇದೆ ಅಲ್ಲ ನಿಮಗೆ, ಒಂದು ವೈಟ್ ಇದೆ, ಒಂದು ಕಪ್ಪು ಕರು ಇದೆ. ಫೈನಲ್ ಆಗಿ ಇವಾಗ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದರ್ಶನ ಮಾಡಿ ಖುಷಿ ಆಯಿತು ನನಗೂ. ಇವಾಗ ಇಲ್ಲಿಂದ ಹೊರಟ್ವಿ. ಇಲ್ಲೇ ಪ್ರಸಾದ ಮಾಡ್ಕೊಂಡ್ವಿ, ಪ್ರಸಾದ ಮಾಡಿಕೊಂಡು ಹೊರಟ್ವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿ ಪ್ರಸಾದ ಸಿಗುತ್ತೆ. ಮತ್ತು ಹೋಟೆಲ್ಗಳು ಕೂಡ ಇದೆ ನಿಮಗೆ, ಹೋಟೆಲ್ಗಳು ಇದೆ, ಮತ್ತು ಇಲ್ಲಿ ಉಳ್ಕೊಳ್ಳೋದಕ್ಕೂ ಇದೆ. ಮತ್ತು ನಿಮಗೆ ಗೌರ್ಮೆಂಟ್ ಬಸ್ಗಳು ಕೂಡ ಇದೆ, ನೀವು ಸಾಗರದಿಂದ ಬರ್ಬೋದು. ನೋಡಿ ಟ್ರ್ಯಾಕ್ಸಲ್ಲಿ ಹೊರಟಿದ್ದೀವಿ ಈಗ ವಾಪಸ್ಸು. ಇಲ್ಲೆಲ್ಲ ಇದೇ ಥರ ಇದು ಏನು ಟ್ರ್ಯಾಕ್ಸ್ಗಳಿರ್ತವೆ, ಕರ್ಕೊಂಡೋಗೋದಕ್ಕೆ ಕರ್ಕೊಂಬರೋದಕ್ಕೆ ಇರ್ತವೆ ಇಲ್ಲಿ ಲಾಂಚೆಯಿಂದ. ನೋಡಿ ಇಲ್ಲೆಲ್ಲ ಈ ಥರ ರೂಮ್ಗಳಿರ್ತವೆ ಬಂದು ಉಳ್ಕೊಳ್ಳೋದಕ್ಕೆ. ಉಳ್ಕೊಂಡು ಇಲ್ಲಿ ನಾವು ತಾಯಿ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ಡೇ ಹೋಗ್ಬೋದು. ಇದು ದೇವಸ್ಥಾನದ ಎಂಟ್ರೆನ್ಸ್. ನಾನು ಹೇಳ್ದೆ ಅಲ್ವಾ, ವೆಹಿಕಲಲ್ಲಿ ವೆಹಿಕಲ್ ಇನ್ನೊಂದು ರೋಡ್ ಇದೆ, ನಾವು ವೆಹಿಕಲಲ್ಲೇ ಬರ್ತೀವಿ ಅಂದರೆ ಅದು ಇನ್ನೊಂದು ರೋಡ್ ಇದೆ, ಇಲ್ಲಿಂದನೇ ಹೋಗಬೇಕು.
ಈಗ ಮತ್ತೆ ಲಾಂಚಲ್ಲಿ ಹೋಗೋಕ್ಕೆ ಬರ್ತಾ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಇನ್ನೊಂದು ಲಾಂಚರ್ ಬರ್ತಾ ಇದೆ, ಇನ್ನೂ ಅದು ಸ್ವಲ್ಪ ದೂರ ಇದೆ. ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಮಗೆ ಬೇಗನೆ ದರ್ಶನ ಆಯಿತು, ಮತ್ತು ಪ್ರಸಾದನೂ ಸಿಕ್ತು. ನಾವು ಬೆಳಗ್ಗೆನೇ ಸಿಗಲ್ಲ ಅಂದ್ಕೊಂಡಿದ್ವಿ, ಬೆಳಗ್ಗೆನೇ ಮತ್ತು ಪ್ರಸಾದನೂ ಸಿಕ್ತಲ್ವ, ಪ್ರಸಾದ ಮಾಡಿಕೊಂಡು ಇಲ್ಲಿಂದ ಇವಾಗ ಲಾಂಚ್ ವೆಯ್ಟ್ ಮಾಡ್ತಾ ಇದ್ದೀವಿ. ಮತ್ತು ನನ್ನ ಇಲ್ಲಿ ಫ್ರೆಂಡ್ ಮಂಡಕ್ಕಿ ತೊಗೊಂಡಿದ್ರು, ಅದು ಮೀನಿಗೆಲ್ಲ ಹಾಕ್ತಾ ಇದ್ದೀವಿ ನೋಡಿ. ಅದು ಮಂಡಕ್ಕಿ ಹಾಕಿದರೆ ಎಷ್ಟು ಚೆನ್ನಾಗಿ ಬರ್ತಿದ್ವು ಅವು ಮೀನುಗಳೆಲ್ಲ. ಇಲ್ಲಿ ಹಾಗೆ ಹಾಕ್ತಾ ಇದ್ವಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನುಗಳಿದಾವೆ ಅಂತ ಅಂತೀರ. ಇವಳು ನನ್ನ ಫ್ರೆಂಡ್ ಮಗಳು ಜಾನ್ವಿ. ನನಗಂತೂ ಈ ಥರ ತುಂಬ ಇಷ್ಟ, ಈ ಥರ ಮೀನುಗಳಿಗೆ ಹಿಂಗೆ ಏನು ಮಂಡಕ್ಕಿ ಹಾಕೋದು ಅದೆಲ್ಲ ಚ ನೋಡೋದು. ಅವು ಬರ್ತವೆ ನೋಡಿ, ಮೇಲ್ಗಡೆ ಬರ್ತವೆ ಅಲ್ಲ, ನನಗದು ಇಷ್ಟ ನನಗೆ ನೋಡೋದಕ್ಕೆ. ಈಗ ಬರ್ತಾ ಇದೆ ನೋಡಿ ಲಾ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಲಾಂಚಲ್ಲಿ. ನನಗೆ ನೀರಂದರೆ ತುಂಬ ಇಷ್ಟ. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ ಅಲ್ಲ, ನೀರಲ್ಲಿ ನೀರು ನೋಡೋದಂದರೆ ನನಗೆ ತುಂಬ ಇಷ್ಟ, ನೀರೊಳಗೆ ಹೋಗೋದು ಇಷ್ಟ ಅಂತ ಅಂದ್ಬಿಟ್ಟು. ನೋಡಿ ನೀರು ಎಷ್ಟು ಚೆನ್ನಾಗಿ ಕಾಣ್ತದವೆ ನೋಡಿ. ಇನ್ನೂ ನೀರೇನಾದರೂ ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು ನೀರು, ಫುಲ್ ಹಸ್ರು ಹಸ್ರಾಗಿ ಕಾಣ್ತಾ ಇತ್ತು ನೀರು. ನೋಡಿ ಮೀನುಗಳು ಎಷ್ಟು ಚೆನ್ನಾಗಿ ಮೇಲ್ ಬರ್ತವೆ ಮಂಡಕ್ಕಿ ಹಾಕ್ತಾ ಇದ್ರೆ. ಮುಖ ಎಲ್ಲ ಹೆಂಗಾಗಿದೆ ನೋಡಿ, ರಾತ್ರಿ ಪೂರ್ತಿ ನಿದ್ದೆ ಇಲ್ಲ, ಫುಲ್ಲು ಏನು ಫುಲ್ಲು ಜರ್ನಿ ಅಲ್ಲ. ನಾನು ನೈಟ್ ಜಾಸ್ತಿ ನಿದ್ದೆ ಮಾಡಲ್ಲ, ಎಲ್ಲಾದರೂ ಟ್ರಾವೆಲ್ ಹೊರಟ್ರೆ ನಿದ್ದೆ ಮಾಡೋದಿಲ್ಲ. ಕಣ್ಣೆಲ್ಲ ಯಾವ ಥರ ಆಗಿದೆ ನೋಡಿ. ಎಷ್ಟು ರಾತ್ರಿ ಹನ್ನೆರಡುವರೆಗೆ ಬಿಟ್ವಿ ನಾವು ಊರು. ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ, ನಮ್ಮ ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ ಇಲ್ಲಿಂದ. ನೆಕ್ಸ್ಟು ಯಾವ ಟೆಂಪಲ್ಗೆ ಅಂತ ಅಂದ್ಬಿಟ್ಟು ಕಾಯ್ತಾ ಇರಿ. ಅದು ಕೂಡ ಟೆಂಪಲ್ಲೇ, ಅದು ಕೂಡ ಪವರ್ಫುಲ್ ಟೆಂಪಲ್ಲೇ. ನೀವೆಲ್ಲ ನೋಡಿದ್ದೀರಾ ಅನ್ಕೊಂಡು, ತುಂಬ ಜನ ಹೋಗಿರ್ತೀರಾ, ನೋಡಿದ್ದೀರಾ ಅಂತ ಅನ್ಕೊತೀನಿ. ಯಾರಾದರೂ ಗೆಸ್ ಮಾಡಿಲ್ಲ ಅಂದರೆ ಗೆಸ್ ಮಾಡಿ, ಯಾವ ಟೆಂಪಲ್ಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ. ಈ ಪರಿಸರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇವತ್ತು ಒಂದೇ ದಿನದಲ್ಲಿ ಎಷ್ಟೆಲ್ಲ ಟೆಂಪಲ್ ನೋಡಿದ್ವಿ ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಗೆಸ್ ಮಾಡಿ ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋಗಿದ್ವಿ. ಸಿಗಂದೂರು ಹೋದ್ಮೇಲೆ ಆ ಟೆಂಪಲ್ಗೆ ಹೋಗೇ ಹೋಗ್ತೀವಿ ಸಾಮಾನ್ಯವಾಗಿ. ಎಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching. ನಮಸ್ಕಾರ.